ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತಪೋ ವಿದ್ಯಾವಿರಕ್ತ್ಯಾದಿಸದ್ಗುಣೌಘಾಕರಾನಹಂ ವಾಧಿರಾಜಗುರೂನ್ ವಂದೇ ಹಯಗ್ರೀವಪದಾಶ್ರಯಾನ್. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತು ವಾದಿರಾಜಗುರು ಸಾರ್ವಭೌಮರು ಕುರುಸ್ತೋತ್ರದ ಮುಂದಿನ ಸ್ತೋತ್ರದಲ್ಲಿ ಯಾವ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ ಎಂಬ ವಿಚಾರವನ್ನು ತಿಳಿಯೋಣ. ಮುಂದೆ ರಾಜರು ಹೇಳ್ತಾರೆ, ಪ್ರಭುಂ ಪ್ರಸನ್ನೀ ಕುರು ಅಂತ, ಹರಿಯ ಪ್ರೀತಿಯನ್ನೇ ಸಂಪಾದಿಸು ಎಂಬ ಮಾತನ್ನು ಹೇಳ್ತಾರೆ. ಸನಾಮ ಸುಕೃತಿ ಲೋಕೆ ಕುಲಂ ತೇನಾಭ್ಯಲಂಕೃತಂ ಆಧಾರ ಸರ್ವಭೂತಾನಾಂ ಏನ ವಿಷ್ಣು ಪ್ರಸಾದಿತಃ. ಜಗದಾಧಾರನಾದಂತಹ, ಜಗಕ್ಕೆ ಆಧಾರವಾದಂತಹ ಹರಿಯನ್ನ, ಹರಿಯ ಪ್ರೀತಿಯನ್ನ, ಹರಿಯನ್ನು ಯಾರು ಸಂತೋಷಪಡಿಸ್ತಾನೋ ಅವನೇ ನಿಜವಾದ ಪುಣ್ಯಾತ್ಮ ಅಂತ ಹೇಳ್ತಾರೆ. ಅವನ ಕುಲಕ್ಕೆ ಭೂಷಣನಾಗ್ತಾನೆ. ದೇವಜನರ ಆರಾಧನೆಯಲ್ಲೂ ನಾವು ಹರಿಯನ್ನೇ ಗುರಿ ಮಾಡಿಕೊಂಡು ಅವನ ಪ್ರಸನ್ನತೆಯನ್ನೇ ಬಯಸಬೇಕು. ಇದಕ್ಕೊಂದು ಸತ್ಯವಾದ ನಿದರ್ಶನ ಉಪನಿಷತ್ತಿನಲ್ಲಿ ಬರ್ತದೆ. ಹಿಂದೆ ದೇವತೆಗಳೆಲ್ಲರೂ ದೈತ್ಯರ ವಿರುದ್ಧ ಹೋರಾಟ ನಡೆಸಿ ಒಂದು ವಿಜಯವನ್ನು ಸಂಪಾದಿಸಿಕೊಳ್ತಾರೆ. ದೇವತೆಗಳಿಗೆ ವಿಜಯ ದೊರೆಯಲು ಮೂಲ ಕಾರಣ ಅವರೊಳಗಿರುವ ಭಗವತ್ ಸನ್ನಿಧಾನ ಅಷ್ಟೆ. ಜಯ ಸಿಗೋ ತನಕ ದೇವತೆಗಳಿಗೆ ಈ ಎಚ್ಚರವಿರುತ್ತದೆ. ಜಯಸಿದ್ಧೇ ತಡ ಎಲ್ಲರೂ ಈ ಜಯ ನನ್ನಿಂದ ದೊರೆತು, ಈ ಜಯ ನನ್ನಿಂದ ದೊರೆತಿತು ಅಂತ ಬಹಳ ಹಮ್ಮಿನಿಂದ ಬೀಗ್ತಾ ಇರ್ತಾರೆ. ಅಸುರರು ಹೊರಗಿನಿಂದ ದೇವತೆಗಳಿಗೆ ಸೋತು ದೇವತೆಗಳ ಒಳಗೆ ಆಕ್ರಮಣ ಮಾಡ್ತಾರೆ. ದೇವತೆಗಳು ಹೊರಗಿನಿಂದ ಅಸುರರನ್ನ ಗೆದ್ದು ಒಳಗಿನಿಂದ ಸೋಲ್ತಾರೆ. ದೇವತೆಗಳೆಲ್ಲರೂ ತಮ್ಮದೇ ವಿಜಯ ಎಂದು ಬೀಗುತ್ತಿರಲು ದೇವತೆಗಳ ಅಹಂಕಾರದ ಕೆಸರನ್ನು ಒರೆಸಲು ಶ್ರೀಹರಿಯು ಒಂದು ಯಕ್ಷರೂಪದಿಂದ ಬಂದು ದೇವತೆಗಳ ಒಳಗಿದ್ದ ತನ್ನ ಸನ್ನಿಧಾನವನ್ನು ಕಸಿದುಕೊಳ್ತಾನೆ. ಅವರೆದುರಿನಲ್ಲಿ ಒಂದು ಹುಳ್ಳುಕಡ್ಡಿಯನ್ನು ಇಡ್ತಾನೆ. ಸಾಮರ್ಥ್ಯವಿದ್ದವರು ಇದನ್ನು ಅಲ್ಲಾಡಿಸಿ ಎಂದು ಸವಾಲು ಹಾಕ್ತಾನೆ. ಅಗ್ನಿವಾಯುಗಳು, ಸಮಗ್ರ ದೇವತೆಗಳು ತಮ್ಮ ಬಲವನ್ನೆಲ್ಲ ವಿನಿಯೋಗಿಸಿದರೂ ಅಲುಗಾಡಿಸಲಾಗಲಿಲ್ಲ. ಕೊನೆಗೆ ದೇವತೆಗಳು ತಮ್ಮ ನಿರ್ವೀರ್ಯತೆಯನ್ನು ಅರಿತಾರೆ. ಭಗವಂತನೇ ಬಂದಿದ್ದಾನೆಂದು ಅವರು ತಿಳಿದುಕೊಳ್ಳುತ್ತಾರೆ. ಅಸುರರ ವಿರುದ್ಧ ಜಯಿಸಲು ಭಗವಂತನ ಶಕ್ತಿಯೇ ನಮಗೆ ಮೂಲ ಕಾರಣ ಎಂದು ತಿಳಿದು ಭಗವಂತನೇ ನಮ್ಮಲ್ಲಿದ್ದು ನಮಗೆ ಜೀವನ ತಂದುಕೊಟ್ಟಿದ್ದಾನೆ, ಅವನ ಪ್ರಸನ್ನತೆಯೇ ಜೀವನದ ಗುರಿ ಎಂದು ಅರ್ಥೈಸಿಕೊಳ್ತಾರೆ. ಈ ಕಥೆಯನ್ನ ಉಪನಿಷತ್ತಿನಲ್ಲಿ ನಾವು ಕಾಣಬಹುದು. ಹರಿಯಿಲ್ಲದೆ ತೃಣವೂ ಚಲಿಸದು.
ಈ ಸಂಗತಿ ಸಾಧಕರಿಗೆಲ್ಲ ಪ್ರತ್ಯಕ್ಷ ತಿಳಿದ ಸಂಗತಿ. ಹೀಗಿರಲು ಅಹಂಕಾರದಿಂದ ಯಾರೂ ಎಂದೂ ಬೀಗಬಾರದು. ನಮ್ಮನ್ನೇದಾದರೂ ಪ್ರಗತಿಪರ ಕಾರ್ಯಗಳು ನಡೆದಾಗ, ನಮ್ಮಿಂದ ನಮ್ಮನ್ನು ಸ್ತುತಿಸಿದಾಗ ಅವೆಲ್ಲವನ್ನು ಕೃತಜ್ಞತೆಯಿಂದ ಭಗವಂತನಿಗೇ ಸಮರ್ಪಿಸಬೇಕು ಹೊರತು ಎಂದೂ ನಮ್ಮ ಆತ್ಮಪ್ರಶಂಸೆಗೆ ನಾವು ಮುಂದಾಗಬಾರದು ಎಂಬ ಮಾತನ್ನು ರಾಜರು ಈ ಸ್ತೋತ್ರದ ಮೂಲಕ ತಿಳಿಸಿಕೊಡ್ತಾರೆ. ಶ್ರೀ.